ಬೆಳಗಾವಿ ಜಿಲ್ಲೆಯ ಕಬ್ಬೂರು ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿಯ ತುಘಲಕ್ ಆಡಳಿತ ಕಚೇರಿಗೆ ಸಾರ್ವಜನಿಕರು ಬೀಗ ಹಾಕಿ ಪ್ರತಿಭಟನೆ ನಡೆಸಿದ್ದಾರೆ. ಕಬ್ಬೂರ ಗ್ರಾಮವು ಕೆಲವು ವರ್ಷಗಳ ಹಿಂದೆ ಪಟ್ಟಣ ಪಂಚಾಯಿತಿಯಾಗಿ ರಚನೆಯಾಗಿದ್ದು, ಯಾವುದೇ ಆಡಳಿತ ಮಂಡಳಿ ರಚನೆಯಾಗದೇ ಇದ್ದ ಕಾರಣ ಮುಖ್ಯ ಅಧಿಕಾರಿಗಳೇ ಆಡಳಿತ ನಡೆಸುತ್ತಿದ್ದಾರೆ. ಆದರೆ ಅವರು ತಮ್ಮ ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡು ಸರ್ಕಾರಿ ಸೌಲಭ್ಯಗಳನ್ನು ಸರಿಯಾದ ಫಲಾನುಭವಿಗಳಿಗೆ ನೀಡದೆ ಬೇಕಾಬಿಟ್ಟಿಯಾಗಿ ಸ್ಥಳೀಯರ ಗಮನಕ್ಕೆ ತರದೆ ಮನಸ್ಸೋ ಇಚ್ಛೆ ಹಂಚುತ್ತಿದ್ದಾರೆ ಎಂಬ ಆರೋಪ ಕಂಡುಬಂದಿದೆ.
ನಾವು ಕಬ್ಬೂರು ಪಟ್ಟಣದಾಗ ವಿವಿಧ ಬೇಡಿಕೆಗಳನ್ನು ನಮ್ಮ ಕೆಲಸಗಳಾಗಲಿ ಯಾವ ಕೆಲಸಗಳು ಆಗ್ತಾ ಇಲ್ಲ. 10 ವರ್ಷ ಆತು ಇಲ್ಲಿ ಪಂಚಾಯತಿ ಇಲ್ಲಾಗೈತಿ. ಕೋರ್ಟ್ದಾಗ ನಿರ್ಣಯ ಐತಿ, ಇನ್ನೂ ನಿರ್ಣಯ ಆಗೋತು. ಅದಕ್ಕೆ ಅಧಿಕಾರಿಗಳು ತಮಗೆ ಹೆಂಗೆ ಬೇಕಂಗೆ ವ್ಯವಸ್ಥೆ ನಡೆಸಿದಾರು. ಸೊ ಇವತ್ತು ನಾವು ಬರ್ತೇವತ್ತ ಗೊತ್ತಾಗಿ ಚೀಫ್ ಆಫೀಸರ್ ರಜಾ ಹಾಕಿದಾರು. ಅದಕ್ಕೆ ನಾವು ಇವತ್ತು ಮುತ್ತಿಗೆ ಹಾಕಿ ಪಂಚಾಯತಿನ ಬಂದ್ ಮಾಡ್ಬೇಕಾಗೈತಿ. ಇನ್ನೊಂದು ಎರಡನೇದು ಏನಪ್ಪಾ ಅಂತಂದ್ರ, 2 ದಿವಸದಿಂದ ಒಂದು ಕಾರ್ಯಕ್ರಮ ಮಾಡಿದಾರೆ. ಯಾರ? Chief officer. Chief officer ಏನ್ ಕಾರ್ಯಕ್ರಮ ಮಾಡಿದಾನಂತಂದ್ರ, ಅವ ತನಗ ಸ್ವ ಇಚ್ಛೆಯಿಂದ ತನಗೆ ಯಾರು ಬೇಕು ಅವ್ರನ್ನ ಕರೆದ ಫಂಕ್ಷನ್ ಮಾಡಿದಾನೆ. ಏನ್ ಪ್ರೋಟೋಕಾಲ್ ಮೇಂಟೈನ್ ಮಾಡಿಲ್ಲ. ಈ ಇದರದ ನಮ್ಮ ಪಂಚಾಯತಿದ ಅಡ್ಮಿನಿಸ್ಟ್ರೇಟರ್ ಅಂದ್ರ ತಹಶೀಲ್ದಾರ್, ತಹಶೀಲ್ದಾರ್ನ ಕರೆದಿಲ್ಲ ಮೇನ್ ಅಂದ್ರ. ಅದಕ್ಕೆ ತಹಶೀಲ್ದಾರ್ ಅವ್ರ ಮೇಲೆ ಕ್ರಮ ತಗೋಬೇಕು ಮೇನ್ ಅಂದ್ರ. ತಹಶೀಲ್ದಾರ್ ಯಾವ್ದೇ ಪರಿಸ್ಥಿತಿ ಕ್ರಮ ತಗೊಳ್ತಕ ನಾವು ಇಲ್ಲಿಂದ ಹೋಗಂಗಿಲ್ಲ. ಇದು ಲೋಕಲ್ ನಮ್ಮ SMFC ಮತ್ತು 15th finance ಇವೆರಡೂ ನಮ್ಮ ಪಟ್ಟಣ ಪಂಚಾಯತಿ ಫಂಡ್ಗಳು. ಅದಕ್ಕೆ MLAನ ಮತ್ತು MPನ ಕರ್ಸೋ ಅವಶ್ಯಕತೆನ ಬರಂಗಿಲ್ಲ. ಸ್ಥಳೀಯವಾಗಿ ಲೀಡರ್ಗಳನ್ನ ಮಾಡ್ಕೊಂಡು ಮಾಡ್ಬೇಕಾಕತಿ. ಇಲ್ಲಿವರೆಗೆ ಈ ಹೊಸ ವ್ಯವಸ್ಥೆಯನ್ನು ಮಾಡಾಕ್ತಾರೋ, ಆದ್ರೆ ಅಡ್ಮಿನಿಸ್ಟ್ರೇಟರ್ ತಹಶೀಲ್ದಾರ್ನು ಕರೆದಿಲ್ಲ, ತಹಶೀಲ್ದಾರ್ ಗಮನಕ್ಕೂ ತರಲ್ದ ಮಾಡಿದಾರ ಹೇಳ್ತಾನೆ. ಇದು ಮೇನ್ ಉದ್ದೇಶ ಐತಿ ನಮ್ಮದ. ಅದಕ್ಕೆ ಇಲ್ಲಿ ತಹಶೀಲ್ದಾರ್ ಬರೋತಕ ಈ ಜನ ಹಿಂಗ ಇರ್ತೈತಿ, ಮತ್ತು ಚೀಫ್ ಆಫೀಸರ್ ಬರೋತಕ ನಾವು ತಹಶೀಲ್ದಾರ್ ಏನ್ ನಮಗೆ ನಿರ್ಣಯ ಕೊಡ್ತಾ ಅಲ್ಲಿ ತಕ ನಾವು ಹಿಂಗ ಇರ್ತೇವೆ.
ಈ ರೀತಿಯ ತಾರತಮ್ಯ ಮಾಡುವುದನ್ನು ಖಂಡಿಸಿ ಪಟ್ಟಣದ ಹಿರಿಯರು, ಯುವಕರು ಪಟ್ಟಣ ಪಂಚಾಯಿತಿಗೆ ಬೀಗ ಜಡಿದು ತಹಶೀಲ್ದಾರರು ಬರುವವರೆಗೂ ಮಳೆಯಲ್ಲಿಯೇ ಪ್ರತಿಭಟನೆ ನಡೆಸಿ ತಹಶೀಲ್ದಾರರಿಗೆ ಮನವಿ ಸಲ್ಲಿಸಿ ಗ್ರಾಮೀಣ ಭಾಗದಲ್ಲಿ ಹೊಸದಾಗಿ ಗ್ರಾಮ ಪಂಚಾಯಿತಿ ರಚಿಸಿಕೊಡಬೇಕೆಂದು ಪಟ್ಟು ಹಿಡಿದಿದ್ದಾರೆ.
ಸಾಹೇಬ್ರ, ಏನಾಗೈತೆ ಅಂದ್ರ ಈಗ ಆಕ್ಚುಲಿ ನಮ್ಮ ಪಟ್ಟಣ ಪಂಚಾಯತಿ 10 ವರ್ಷ ಅಂತೂ ಇಲೆಕ್ಷನ್ ಆಗಿಲ್ಲ. ನೀವೇ ಅಡ್ಮಿನಿಸ್ಟ್ರೇಟರ್, ನಿಮಗ್ ಗೊತ್ತಿಲ್ದೇನೆ ಅಡ್ಮಿನಿಸ್ಟ್ರೇಷನ್ ನಡೆದೈತಿ. ಅದಕ್ಕೆ ಏನ್ ಕ್ರಮ ತಗೋತೀರಿ? First point. ಎರಡನೇ ಪಾಯಿಂಟ್, ಇಲ್ಲಿ ಯಾವ ವಿವಿಧ ಕಾಮಗಾರಿಗಳು ಸರಿಯಾಗಿ ಆಗ್ತಾ ಇಲ್ಲ, ಅರ್ಹ ಫಲಾನುಭವಿಗಳಿಗೆ ಕೊಡ್ತಾ ಇಲ್ಲ. ತಮಗ್ ಹೆಂಗ್ ಬೇಕಲ್ಲ ಅವ್ರಿಗೆ ಯಾರಿಗೆ ಆಯ್ಕೆ ಮಾಡ್ಬೇಕಲ್ಲ ಅವ್ರಿಗೆ ಆಯ್ಕೆ ಮಾಡತ್ತಾರು. ಎರಡನೇ ಪಾಯಿಂಟ್. ಮೂರನೇ ಪಾಯಿಂಟ್, ಎಲ್ಲಾ ಕೆಲಸಗಳೊಳಗ ಅವ್ಯವಹಾರ ನಡೆದೈತಿ. ನಾಲ್ಕನೇದಂದ್ರ ನಮಗ ನಮ್ಮ ಪಟ್ಟಣ ಪಂಚಾಯತಿ ಬಿಟ್ಟ ಕಬ್ಬೂರ್ ಗ್ರಾಮೀಣ ಒಂದ್ ಪಂಚಾಯತಿ ಮಾಡ್ರಿ ಅಂತ ಹೇಳಿ ನಾವೊಂದ್ ಬೇಡಿಕೆ ಇಡಾಕ್ತೇವೆ.
ಈ ನಾಲ್ಕು ಬೇಡಿಕೆಗಳು ಅದಾವ ನಮ್ಮ ಮುಂದೆ. ಎಲ್ಲಿ ಯಾವ ಒಂದು ಕೆಲಸ ಮಾಡತ್ತಿಲ್ಲ, ರಾಜಕಾರಣ ಮಾಡತ್ತಾರೆ. ಯಾವ್ದಾರ ಒಂದು ಪಾರ್ಟಿ ಇದು ಸಾರ್ವಜನಿಕ ಸೇವೆ ಸಂಬಂಧ ಐತೋ ಏನ್ ರಾಜಕಾರಣ ಸಂಬಂಧ ಐತೋ ನನಗೆ ಗೊತ್ತಿಲ್ಲ.
ನಿಗಾ ಮಾತುಗಳು
ಏನಿಲ್ಲ, 1 ಮಿನಿಟ್ ಮಾತಾಡುದು. ಈಗ ನಿಮಗ ಅವ್ರ ಮಾನ್ಯ ತಿಳಿಸಿ ಮಾಡಿದಾರೆ. ಹೇಳ್ರಿ ನನಗೆ, ನಿಮ್ಗ ತಿಳಿಸಿದಾರೇನ್ ಹೇಳ್ರಿ ನನಗೆ. ನಿಮ್ಗ ತಿಳಿಸಿ ಪ್ರೋಟೋಕಾಲ್ ಫಾಲೋ ಮಾಡ್ಬೇಕಾದ್ರೆ ಇದು SMFC fund, 15th finance fund, ನಮ್ ಫಂಡ್ ಇದು ಪಟ್ಟಣ ಪಂಚಾಯತಿ ಫಂಡ್. ಅದಕ್ಕೆ ಅಧ್ಯಕ್ಷರು ನೀವು. ನಿಮ್ಮನ್ನ ಕೇಳಿ ಮಾಡ್ಬೇಕು. ನಿಮ್ಮನ್ನ ಆಹ್ವಾನ ಮಾಡಲ್ದ ಅವ್ರು ಯಾರು ಬೇಕಾದವ್ರನ್ನ ಕರಿತಾರೆ. ಅದ್ ಜನಪ್ರತಿನಿಧಿ ಅದಾರ, ಅವ್ರನ್ನ ಕರೀಲಿ, ನಾವು ಬೇಡ ಅನ್ನಂಗಿಲ್ಲ. ಬಟ್ ಅವ್ರು ಕೊಟ್ಟಂತ ದುಡ್ಡದಾಗ ಕರೀರ್ಲ ನೀವು. ಮುಂದ್ ಒಂದ್ ಬಸ್ ಸ್ಟ್ಯಾಂಡ್ ಮಾಡ್ತಾರ್ರಿ, ಕಿತ್ಕೊಂಡ್ ಹೋಗ್ತೈತೆ. ಮತ್ತೊಂದ್ ರೋಡ್ ಮಾಡ್ತಾರೋ, ಮತ್ತ ಅಲ್ಲೇ ರೋಡ್ ಮಾಡ್ತಾರೆ.
8 ವರ್ಷ ಆತು.
ಪಂಚಾಯತಿಗೆ
ಪಟ್ಟಣ ಪಂಚಾಯತಿ ಮಾಡಿದಾರು.
ಊರಾಗೈತಿ ನೋಡು, ಕೇಳ್ಕೊಂಬ.
ಪಟ್ಟಣ ಪಂಚಾಯತಿ ಮಾಡಿದ ಲೆಕ್ಕದಾಗ ಇನ್ನೂವರೆಗೆ ಏನೂ ಇಲ್ಲ ಇವ್ರದ್ದು. ಯಾರ ಇವ್ರ ಆಫೀಸರ ಲೆಕ್ಕದಾಗ ನಡೈತಿ. ಅಲ್ಲಿ ನಮ್ಮ ಮೆಂಬರ್ಗಳು ಯಾರಿಲ್ಲ. ಚೀಫ್ ಆಫೀಸರ್ ಲೆಕ್ಕದಾಗ ಇದು ನಡೆದೈತಿ. ನಡ್ ಟೈಮ್ದಾಗ ಅವ್ರಿಗೆ ಬೇಕಾದವ್ರು ತೊಗೊಂಡಿಂದ ಆ ದಂಧೆ ಮಾಡ್ತಾರ ಅವ್ರು. ಫಂಕ್ಷನ್ ಮಾಡ್ತಾರ ಅವ್ರು. ಯಾರ ಚೀಫ್ ಸೆಕ್ರೆಟರಿಗಳು ರಾಜಕಾರಣ ಮಾಡ್ತಾರ ಅವ್ರು. ಅವ್ರು ರಾಜಕಾರಣ ಯಾಕೆ ಮಾಡ್ಬೇಕು? ಆ ಚೀಫ್ ಸೆಕ್ರೆಟರಿಗಳ ಅದನ್ನ ರಾಜಕಾರಣ ಮಾಡಬಾರ್ದು. ಇನ್ನೊಂದು ತಗದ ನಾ ಹೇಳುದ, ಸರಿಯಾಗಿ ಅಭಿವೃದ್ಧಿ ಮಾಡಿದ್ರ ಅವರ ಅಭಿವೃದ್ಧಿ ಮಾಡ್ಲಿಕ್ಕದಾಗ ಇದು ಇರಲಿ, ಇಲ್ಲಿಕ ಹೋಗ್ಲಿ. ನಮ್ ಹೇಳೋ ಪದ್ಧತಿ. ಆ ಚೀಫ್ ಸೆಕ್ರೆಟರಿ ಇವತ್ತು ಬಂದ್ರ ಅವ್ರಿಗೆ ಚೊಲ್ಲಂಗ್ ಬುದ್ಧಿ ಹೇಳ್ತಿದ್ವು. ರಜಾ ಹಾಕಿದ್ರು ಆಗ್ಲಿ. ನಾನು ಹೇಳೋ ಪದ್ಧತಿ, ಜನರ ಸೇವೆ ಮಾಡ್ಬೇಕು ಅವ್ರು.
ಜನ
ಜನರ ಸೇವೆ ಮಾಡಲಿಲ್ಲ ಅವ್ರ.
ನಮಸ್ಕಾರ, ನಾನು ಹಾಲಪ್ಪ ನಗರಾಳೆ ಅಂತ ಮಾತಾಡೋದು. ಇವತ್ತು ಕಬ್ಬೂರು ಪಟ್ಟಣ ಪಂಚಾಯಿತಿ ಆಗಿದೆ. ಕಬ್ಬೂರು ಬಹಳಷ್ಟು ಹಿಂದುಳಿದಂತ ಪ್ರದೇಶವಂತೂ ಆಗೈತಿ. ಆದ್ರೆ ಇಲ್ಲಿ ಅಧ್ಯಯನ ಮಾಡ್ತಕ್ಕಂತ ಬಹಳಷ್ಟು ಹಿಂದುಳಿದ ವಿದ್ಯಾರ್ಥಿಗಳದಾರ. ಪಟ್ಟಣ ಪಂಚಾಯಿತಿ ಆಗಿರುವುದರ ಕಾರಣಕ್ಕಾಗಿ ಗ್ರಾಮೀಣ ಕೋಟಾ ನಮಗ್ ಸಿಗ್ತಾ ಇಲ್ಲ.
ಗ್ರಾಮೀಣ
ಮತ್ತೆ ಇಲ್ಲಿ ಪಟ್ಟಣ ಪಂಚಾಯಿತಿಯಲ್ಲಿ ಏನ್ ಕಾರ್ಯಗಳು ಆಗ್ತಾ ಇದಾವ, ಏನ್ ಕಾರ್ಯಗಳು ಆಗ್ಬೇಕಾಗಿದಾವ, ಅವು ಯಾವ ಕೂಡ ಸರಿಯಾಗಿ ಆಗ್ತಾ ಇಲ್ಲ. ನೋಡ್ಬೇಕು, ರೈತರು ಇಲ್ಲಿಂದ ಸುಮಾರು ಆನ್ ಅಂಡ್ ಅವರೇಜ್ 7.5 ಕಿಲೋಮೀಟರ್ ಎವರೇಜ್ ಸುತ್ತೆಲ್ಲ ಐತಿ.
7.5 ಕಿಲೋ, 7.5
ಆ ಸುತ್ತೆಲ್ಲ ಇರೋ ಕಾರಣಕ್ಕಾಗಿ ಅಲ್ಲಿ ಯಾವುದೇ ಕೂಡ ಒಂದು ರಸ್ತೆ ಇಲ್ಲ, ಒಂದು ವ್ಯವಸ್ಥಿತವಾದಂತ ಕುಡಿ ನೀರಿನ ವ್ಯವಸ್ಥೆ ಇಲ್ಲ. ಈ ರೀತಿ ಇಲ್ಲಿ ನಡೆದದ ಅನ್ನೋದನ್ನ ನಾವು ನೋಡ್ತೀವಿ. ಇಲ್ಲಿಂದ ನಾವು ನನ್ನ ತೋಟ ಬರೋದು ಕಣಕಿಕೋಡಿ 7 ಕಿಲೋಮೀಟರ್ ದೂರದಲ್ಲಿದೆ.
7 ಕಿಲೋಮೀಟರ್
ಕೆಂಗೇರಿ ಕೋಡಿ ಮತ್ತು ಕಣಕಿಕೋಡಿ ಹತ್ರದಲ್ಲಿದೆ. ಅಲ್ಲಿ ಕಬ್ಬೂರಿನ ಅತ್ಯಂತ ದೊಡ್ಡ ಅದಾದಂತ ಕೆರೆ ಅದ, ಕೆಂಗೇರಿ ಕೋಡಿ ಕೆರೆ ಅನ್ನೋದೈತಿ. ಆ ಕೆರೆದಿಂದ ಆ ಕಡೆ ಹೋಗೋದು ಅಥವಾ ಈ ಕಡೆ ಬರ್ಬೇಕಾದ್ರೆ ಯಾವುದೇ ರೀತಿ ರಸ್ತೆಯನ್ನ ಕೊರತೆ ಇದೆ.
ತಹಸೀಲ್ದಾರ್.
ಮಳೆಗಳ ಹಾನಿಯಿಂದ, ಮಳೆಗಳ ಆಗೋದ್ರಿಂದ ಬಹಳಷ್ಟು ನೀರಿನ ಅನಾನುಕೂಲ ಆಗ್ತಾ ಇದೆ. ಆ ಅನಾನುಕೂಲವನ್ನ ಯಾವುದೇ ರೀತಿ ಕಿವಿಗೊಡ್ತಾ ಇಲ್ಲ. ಈಗ 5 ವರ್ಷಗಳ ಹಿಂದೆ ಕೆರೆಗಳು ಫುಲ್ ತುಂಬಿತ್ತು. ಅದು ಯಾವುದೇ ರೀತಿ ಕೆರೆ ಅಭಿವೃದ್ಧಿ ಕೂಡ ಆಗ್ತಾ ಇಲ್ಲ ಇಲ್ಲಿ. ಈ ಕಾರಣಕ್ಕಾಗಿ ಬಹಳಷ್ಟು ನಾವು ತೊಂದರೆಯನ್ನ ಈ ಪಟ್ಟಣ ಪಂಚಾಯತಿಯಿಂದ ಅನುಭವಿಸ್ತಾ ಇದ್ದೀವಿ. ಶಾಲೆಗಳಾಗಿರ್ಬೋದು, ಶಾಲೆಗೆ ಹೋಗ್ತಾ ಇರುವ ಮಕ್ಕಳಾಗಿರ್ಬೋದು, ಹೀಗೆ ಅನೇಕ ರೀತಿಯಾದಂತ ರೈತರ ಬೆಳೆದಂತ ಬೆಳೆಗಳನ್ನ ಸರಿಯಾದಂತ ಸೌಕರ್ಯವನ್ನ ಮಾಡಿಸಕ ಆಗ್ತಾ ಇಲ್ಲ. ಆ ಕಾರಣಕ್ಕಾಗಿ ತಾವು ಇದನ್ನ ಮನವಿಯನ್ನ ಕೊಡಾಕ ಬಂದಿವಿ.
ತಹಶೀಲ್ದಾರ್ ಸಾಹೇಬರು ಸಾರ್ವಜನಿಕರ ಮನವಿಗೆ ಸ್ಪಂದಿಸಿ ಅಧಿಕಾರಿಗಳಿಗೆ ನೋಟಿಸ್ ಕೊಡುತ್ತೇವೆ ಎಂಬ ಭರವಸೆ ನೀಡಿ ಕಚೇರಿಯಲ್ಲಿದ್ದ ಅಧಿಕಾರಿಗಳಿಗೆ ತರಾಟೆ ತೆಗೆದುಕೊಂಡರು. ಇನ್ನು ಈ ಸಂದರ್ಭದಲ್ಲಿ ಅಂಬಾಪ್ರಸಾದ್ ನರೋಟಿ, ಅಮೀರಾ ಸಾಬ್ ಮುಲ್ತಾನಿ, ಶಂಕರ ದಳವಾಯಿ, ಸಿದ್ದಪ್ಪ ಘೇವಾರಿ, ರಾಮು ಪೂಜಾರಿ, ಸುರೇಶ್ ಭಗವತಿ ಸೇರಿದಂತೆ ಗ್ರಾಮದ ಮುಖಂಡರು, ಯುವಕರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ಸ್ಥಳೀಯ ಸುದ್ದಿ ಸಮಾಚಾರಗಳಿಗಾಗಿ ಏಕೈಕ ಆಯ್ಕೆ Chirayu Kannada TV. ಹೊಸ ರೂಪ ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ, ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.